ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಆಯುಷ್ ಇಲಾಖೆ ವತಿಯಿಂದ ಮಂಗಳೂರಿನಲ್ಲಿಂದು 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಸಾಮೂಹಿಕ ಯೋಗ ಪ್ರದರ್ಶನ ನಡೆಯಿತು. ಸಂಸದ ಬ್ರಿಜೇಶ್ ಚೌಟ, ಜಿಲ್ಲಾಧಿಕಾರಿ ದರ್ಶನ್, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಆನಂದ್, ಶಾಸಕರಾದ ವೇದವ್ಯಾಸ ಕಾಮತ್, ಡಾಕ್ಟರ್ ವೈ ಭರತ್ ಶೆಟ್ಟಿ, ಡಾಕ್ಟರ್ ಮಂಜುನಾಥ್ ಭಂಡಾರಿ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಕಾಲಾಗಲ್ಲ. Yes, catch the heels.
ಕಣ್ಣುಗಳಿಂದ ಹಸ್ತವನ್ನು ನೋಡುತ್ತಾ.
Relax.
ಬಳಿಕ ಬ್ರಿಜೇಶ್ ಚೌಟ, ಭಾರತೀಯ ಸನಾತನ ಸಂಸ್ಕೃತಿಯ ಜೀವನ ಪದ್ಧತಿಯ ಭಾಗವಾಗಿರುವ ಪಾರಂಪರಿಕ ಯೋಗ ಎಲ್ಲರನ್ನು ಒಗ್ಗೂಡಿಸುವ ಸಾಧನವಾಗಿದೆ. ವಿಶ್ವ ಶಾಂತಿ ಸಾಧನೆಗೆ ಯೋಗ ಸಹಕಾರಿ ಎಂದರು.
ಸಂಸ್ಕೃತಿಯ ಈ ಶ್ರೇಷ್ಠವಾದ ಕೊಡುಗೆ ಯೋಗ ಒಂದು ಸಾಧನವಾಗಲಿ ಅಂತ ಒಂದು ಶ್ರೇಷ್ಠ ಪ್ರಯತ್ನವನ್ನ ಮಾಡಿರುವಂತಹ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಇಡೀ ಜಗತ್ತು ಉಗ್ರವಾದದ ವಿರುದ್ಧ ಹೋರಾಡುವಂತಾಗಲಿ.
ದರ್ಶನ್, ಮಾನಸಿಕ ಮತ್ತು ದೈಹಿಕ ಸಮತೋಲನ ಕಾಯ್ದುಕೊಳ್ಳಲು ಯೋಗ ಅತಿ ಮುಖ್ಯ. ಉತ್ತಮ ಜೀವನ ಶೈಲಿಯಲ್ಲಿ ಯೋಗದ ಕೊಡುಗೆ ಮಹತ್ವದ್ದು ಎಂದು ತಿಳಿಸಿದರು.
ಮಾನಸಿಕ ಸಮತೋಲನ ಕಾಯ್ಕೊಳ್ಳೋದಕ್ಕೂ ಕೂಡ ಬಹಳಷ್ಟು ಮುಖ್ಯವಾದಂಥದ್ದು. ಸೊ ದೈಹಿಕ ಬೆಳವಣಿಗೆ, ಮಾನಸಿಕ ಬೆಳವಣಿಗೆ ಇದ್ರೆ ಒಬ್ಬ ಮನುಷ್ಯನಲ್ಲಿ ಖಂಡಿತವಾಗಿಯೂ ಅವನ ಎಲ್ಲಾ ರೀತಿಯ ಬೆಳವಣಿಗೆ ಆಗ್ತದೆ.
ಹುಬ್ಬಳ್ಳಿಯಲ್ಲಿಂದು ಕ್ಷಮತಾ ಸೇವಾ ಸಂಸ್ಥೆ ಹಾಗೂ ಧನ್ಯೋಸ್ಮಿ ಯೋಗ ಕೇಂದ್ರದ ವತಿಯಿಂದ 11ನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಗಿತ್ತು. ವಿದ್ಯಾರ್ಥಿಗಳು, ಸಾರ್ವಜನಿಕರು ಸೇರಿದಂತೆ ನೂರಾರು ಮಂದಿ ಸಾಮೂಹಿಕ ಯೋಗ ಪ್ರದರ್ಶನದಲ್ಲಿ ಪಾಲ್ಗೊಂಡರು. ದೂರದರ್ಶನದೊಂದಿಗೆ ಡಾಕ್ಟರ್ ಸುನೀತಾ ಹಿರೇಗೌಡ, ಯೋಗದಿಂದ ಆರೋಗ್ಯದ ಮೇಲೆ ಉತ್ತಮ ಪರಿಣಾಮ ಬೀರಿದ್ದು, ಯೋಗ ಶಿಕ್ಷಕಿಯಾಗಿಯೂ ತಾವು ಕರ್ತವ್ಯ ನಿರ್ವಹಿಸುತ್ತಿರುವುದಾಗಿ ತಿಳಿಸಿದರು.
Yoshmi. I am also been inculcated as an teacher with the IYT course, which is the International Yoga course.
ಸ್ಥಳೀಯರಾದ ನಯನ ಕಳೆದ 15 ವರ್ಷಗಳಿಂದ ಯೋಗಾಭ್ಯಾಸದಲ್ಲಿ ತೊಡಗಿಸಿಕೊಂಡಿದ್ದು, ದಿನದಿಂದ ದಿನಕ್ಕೆ ಯೋಗಾಸಕ್ತಿ ಹೆಚ್ಚಿದೆ ಎಂದರು.
ಅಂತಾರಾಷ್ಟ್ರೀಯ ದಿನಾಚರಣೆ ಅಂತ ಹೇಳಿ ಏನು ಒಂದು ನಮ್ಮ ಇಡೀ ದೇಶಕ್ಕೆ ನಮಗೊಂದು ಗುರುತಿಸುವಂತ ಒಂದು ಅಲ್ಲ, ಇಡೀ ಜಗತ್ತಿಗೆ ಗುರುತಿಸುವಂತ ಒಂದು ದಿನವನ್ನ ಗುರುತು ಮಾಡಿದಾಗಿಂದ ನಿಜವಾಗಿಯೂ ನಮ್ಮ ದೇಶದಲ್ಲಿ ಬಹಳಷ್ಟು ಯೋಗಾಸಕ್ತಿ ಉಂಟಾಗಿದೆ ನಮ್ಮ ಜನರಿಗೆ ಅಂತ ಅನಿಸ್ತಾ ಇದೆ.
ಮತ್ತೊಬ್ಬ ಸ್ಥಳೀಯ ನಿವಾಸಿ ನಾರಾಯಣ ಬಾಕ್ಲೆ, ಯುವಕರಲ್ಲಿ ಯೋಗದ ಕುರಿತು ಆಸಕ್ತಿ ಮೂಡಿಸುವ ಅಗತ್ಯವಿದೆ ಎಂದು ತಿಳಿಸಿದರು.
ಆಮೇಲೆ ನಾನು ಕ್ಲಾಸು ತಗೊತಾ ಇದ್ದೇನೆ. ನನಗೆ ಆಗಿದ್ದು ಬೆನಿಫಿಟ್ ಅಂದರೆ, ನಾನು ಈಗ 76 ವಯಸ್ಸಿನಲ್ಲಿ ಕೂಡ ನಾನು ಲವಲವಿಕೆಯಿಂದ ಎನರ್ಜಿ, ಸಾಕಷ್ಟು ಎನರ್ಜಿ ಯೋಗದಿಂದ ನನಗೆ ಸಿಕ್ಕಿದೆ.
ಯೋಗ ಶಿಕ್ಷಕ ವಿನಾಯಕ ಕಲಗೇರಿ, ಪ್ರತಿಯೊಬ್ಬರ ಜೀವನದಲ್ಲೂ ಯೋಗ ಎಂಬುದು ನಿತ್ಯ ನಿರಂತರ ಚಟುವಟಿಕೆ ಆಗಬೇಕು ಎಂದು ಹೇಳಿದರು.
ಮುಂದುವರಿಬೇಕು, ಇದು ನಿತ್ಯ ನಿರಂತರವಾದ ಚಟುವಟಿಕೆಯಲ್ಲಿ ಒಂದಾಗಬೇಕು. ಮತ್ತು ಅಂತಾರಾಷ್ಟ್ರೀಯ ಯೋಗ ದಿನ ಯಾವಾಗ ಶುರು ಮಾಡಿದ್ವಿ ಆವತ್ತಿನಿಂದ ಇಲ್ಲಿವರೆಗೆ ಇಡೀ ದೇಶದಲ್ಲಿ ಮಾತ್ರವಲ್ಲ ಜಗತ್ತಿನಲ್ಲಿ ಯೋಗ ಮಾಡುವವರ ಸಂಖ್ಯೆ, ಯೋಗ ಶಿಕ್ಷಕರ ಸಂಖ್ಯೆ, ಯೋಗ ಕೇಂದ್ರಗಳ ಸಂಖ್ಯೆ ಜಾಸ್ತಿ ಆಗಿದೆ.